ರಾಜ್ಯ ಸರ್ಕಾರ microfinance ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದ್ರು ಕೂಡ ಸಾಲ ವಸೂಲಿ ಏನೋ ಕಿರುಕುಳ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅಂತ All India Council of Human Rights ಸಂಘಟನೆಯ Kalaburagi ಕಾರ್ಯದರ್ಶಿ ಶಬಾನಾ ಖಾನ್ ಅವರು ಆರೋಪವನ್ನು ಮಾಡಿದ್ದಾರೆ. ಈ ಕುರಿತು Kalaburagi ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತ ಅವರು, ಧರ್ಮಸ್ಥಳ, HDFC ಸೇರಿದಂತೆ 45ಕ್ಕೂ ಅಧಿಕ ಮೈಕ್ರೋ ಫೈನಾನ್ಸ್ಗಳು ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಅಮಾಯಕ ಬಡ ಕುಟುಂಬದ ಮಹಿಳೆಯರಿಗೆ ಹಣದಾಸೆ ತೋರಿಸಿ ಸಾಲ ನೀಡಿ ನಂತರ ಸಾಲ ಹಿಂದಿರುಗಿಸುವಂತೆ ಕಿರುಕುಳ ನೀಡುತ್ತಿದ್ದಾರೆ. ಈ ಕುರಿತು Siddaramaiah ನೇತೃತ್ವದ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದೆ. ಆದ್ರೂ ಕೂಡ ಫೈನಾನ್ಸ್ಗಳ ಕಿರುಕುಳ ನಿಂತಿಲ್ಲ. ಇಂದಿಗೂ ಅನೇಕರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಿದ್ದಾರೆ ಅಂತ ಇವತ್ತು Kalaburagi ಯಲ್ಲಿ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ನಾವು ಸಲ್ಲಿಸಿದ microfinance ಹಗರಣವನ್ನು ಮನವಿಯನ್ನು ಕಠಿಣ ಕ್ರಮ ಕೊಡಿಸುವುದಲ್ಲಿ ನಮ್ಮ ರಾಜ್ಯದ ಮಾನನೀಯ ಮುಖ್ಯಮಂತ್ರಿ ರವದು ಶ್ರೀ Siddaramaiah ಸಾಹೇಬರಿಗೂ ಹಾಗೂ ಹೆಲ್ತ್ ಮಿನಿಸ್ಟರ್ ಅವರದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೂ ಮತ್ತು Kalaburagi ವಲಯದ IGP ಇವರದ ಶ್ರೀ ಅಜಯ್ ಹಿರುಲಿ ಸಾಹೇಬರಿಗೂ ಆದ ನಂತರ ಜಿಲ್ಲಾ ಅಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೂ ನಮ್ಮ ಹ್ಯೂಮನ್ ರೈಟ್ಸ್ ಕಡೆಯಿಂದ ನಾ ಶಬಾನಾ ಖಾನ್ ಏನಂದರೆ ವತಿಯಿಂದ ಶಬಾನಾ ವತಿಯಿಂದ ತುಂಬ ತುಂಬ ಅಭಿನಂದನೆ ಸಲ್ಲಿಸುತ್ತೀವಿ. ಆದ್ರಂತ ಕರ್ನಾಟಕ ರಾಜ್ಯದಲ್ಲಿ microfinance ಹಗರಣದ ಬಗ್ಗೆ ಚುರುಕಾಗಿ ಕ್ರಮ ಕೈಗೊಳ್ಳುವಲ್ಲಿ ನಿರತರಾದ ಎಲ್ಲ ಹಿರಿಯ ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ಹ್ಯೂಮನ್ ರೈಟ್ಸ್ ಕಡೆಯಿಂದ ವತಿಯಿಂದ ತುಂಬ ತುಂಬ ಧನ್ಯವಾದಗಳು ಮಾಡಿಸ್ಕೊತೀವಿ. ಒಂದು ರೂಲ್ಸ್ ಇರ್ತದ, ಸಾಲ ಎಲ್ಲರೂ ತೋತಾರ, ನಾ ಭೀ ತೋತೀನಿ. ಸಾಲ ಏನಂದ್ರೆ ಜೀವನ ಇದ್ರೆ ಸಾಲ ಭೀ ತೊಗೋಬೋದು, ಕೊಡ್ಬೋದು, ತೊಗೋಬೋದು, ಅದು ಹೆಂಗೆ ನಡ್ಕೋತಾ ಇರ್ತದ. ಅಂದ್ರೆ ಇಂಥ ಪರಿ ಪ್ರೆಷರ್ ಹಾಕಿ ಸರ್ ಸೂಸೈಡ್ ಮಾಡ್ಕೊರಿ, ನೀವು ನಾ ಹೌದಪ್ಪ ಸೂಸೈಡ್ ಮಾಡ್ಕೋತೀವಿ, ನೀವು ಇನ್ಶೂರೆನ್ಸ್ ರೊಕ್ಕ ಮೇಲೆ ರೊಕ್ಕ ತೊಗೋತೀವಿ. ತೊಗೊಂಡಿದ ಮೇಲೆ ಏನಂದ್ರೆ ಅವ್ರ ಫ್ಯಾಮಿಲಿ ಹೆಂಗಾಗಬೇಕು?
ಈ microfinance ಅಂತ ಹೇಳಿದ್ರೆ.